Welcome back to Ayush and Akanksha YouTube channel. ಇವತ್ತು ನಾನು ಮಧ್ಯಾಹ್ನ ನನ್ನ ಮಲ್ಲಿಗೆ ಗಿಡಗಳ ವಿಡಿಯೋನ ಮಾಡ್ತಾ ಇದ್ದೇನೆ. ಈಗ ಚಳಿಗಾಲ ಆಗಿರುವುದರಿಂದ ಅಷ್ಟೊಂದು ಬಿಸಿಲಿಲ್ಲ, ಸ್ವಲ್ಪವೇ ಬಿಸಿಲಿದೆ. ಈ ಬಿಸಿಲಿಗೆ ನಾನು ವಿಡಿಯೋವನ್ನು ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ನಾನು ಮಲ್ಲಿಗೆ ಗಿಡಗಳಿಗೆ ಬಿಸಿಲು ಎಷ್ಟು ಮುಖ್ಯ ಅನ್ನುವುದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡ್ತೇನೆ. ಬಿಸಿಲು ಬೀಳದೇ ಇರುವಂತಹ ಗಿಡಗಳು ಯಾವ ರೀತಿ ಬೆಳೀತದೆ, ಹಾಗೆಯೇ ಬಿಸಿಲಿಗೆ ಇಟ್ಟಂತಹ ಮಲ್ಲಿಗೆ ಗಿಡಗಳು ಯಾವ ರೀತಿ ಬೆಳೀತದೆ ಅಂತ ತೋರಿಸುವುದಕ್ಕಾಗಿ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ನಾವು ನಟ್ಟಿರುವಂತಹ ಮಲ್ಲಿಗೆ ಗಿಡಗಳಿಗೆ ಗೊಬ್ಬರಗಳನ್ನು ಹಾಕಿ, ಫರ್ಟಿಲೈಸರ್ಗಳನ್ನು ಹಾಕಿ, ಆಗಾಗ ಸ್ಪ್ರೇಗಳನ್ನು ಹಾಕಿ ನಾವು ಚೆನ್ನಾಗಿ ಎಷ್ಟೇ ನೋಡಿಕೊಂಡರೂ ಕೂಡ ಅದಕ್ಕೆ ಬಿಸಿಲು ತುಂಬಾ ಅಗತ್ಯ ಅಂತ ಹೇಳಬಹುದು. ನಾವು ಮಲ್ಲಿಗೆ ಗಿಡಗಳನ್ನು ನಡುವಾಗ ಬಿಸಿಲು ಇಲ್ಲದ ಕಡೆ ನಟ್ಟಾಗ, ಹಾಗೆಯೇ ನಾವು ಪಾಟ್ನಲ್ಲಿ ನಟ್ಟು ಬಿಸಿಲು ಇಲ್ಲದ ಕಡೆ ಇಟ್ಟರೆ ಆ ಗಿಡಗಳು ಅಷ್ಟೊಂದು ಚೆನ್ನಾಗಿ ಬೆಳವಣಿಗೆ ಹೊಂದುವುದಿಲ್ಲ. ಹಾಗೆಯೇ ಅದರಲ್ಲಿ ಹೂವು ಆಗುವುದು ಕೂಡ ತುಂಬಾ ಕಡಿಮೆ ಅಂತ ಹೇಳಬಹುದು. ನೋಡಿ, ನನ್ನ ಎಲ್ಲ ಮಲ್ಲಿಗೆ ಗಿಡಗಳಿಗೆ ಬಿಸಿಲು ಚೆನ್ನಾಗಿ ಬೀಳ್ತಾ ಇದೆ. ಆದರೆ ಒಂದು ಮಲ್ಲಿಗೆ ಗಿಡಕ್ಕೆ ಮಾತ್ರ ಬಿಸಿಲು ಬೀಳ್ತಾ ಇಲ್ಲ. ಅದನ್ನು ನಾನು ಈಗ ನಿಮಗೆ ತೋರಿಸ್ತೇನೆ. ನೋಡಿ, ಈ ಗಿಡವನ್ನು ನಟ್ಟು ಆರರಿಂದ ಏಳು ತಿಂಗಳಾಯಿತು. ಯಾವ ರೀತಿ ಬೆಳವಣಿಗೆ ಹೊಂದಿದೆ ನೋಡಿ. ಇದು ಅಷ್ಟೊಂದು ಚೆನ್ನಾಗಿ ಬೆಳವಣಿಗೆ ಹೊಂದಿಲ್ಲ, ನಿಮಗೆ ಇಲ್ಲಿ ಕಾಣಿಸ್ತಾ ಇರಬಹುದು. ನೋಡಿ, ಇದು ತುಳಸಿ ಗಿಡ, ಇದು ಮಲ್ಲಿಗೆ ಗಿಡ ಅಲ್ಲ, ಅದು ಸೈಡ್ನಲ್ಲಿದೆ. ಹಾಗೆ ಇಲ್ಲಿ ಚಿಕ್ಕ ಚಿಕ್ಕ ಗಿಡಗಳನ್ನು ನಾನು ಕಟ್ಟಿಂಗನ್ನು ನಟ್ಟಿದ್ದೇನೆ. ಕೆಲವೊಂದರಲ್ಲಿ ಚಿಗುರು ಬಂದಿದೆ. ನಾವು ಮಲ್ಲಿಗೆ ಗಿಡವನ್ನು ಬಿಸಿಲಿಗೆ ಇಡದೇ ಇದ್ದಾಗ ನೋಡಿ ಗಿಡಗಳು ಈ ರೀತಿ ಆಗ್ತದೆ, ಅಷ್ಟೊಂದು ದಪ್ಪವಾಗಿ ಬೆಳೀತಾ ಇಲ್ಲ. ಹಾಗೆ ಚಿಗುರುಗಳು ಈಗ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ. ಬೆಳಗ್ಗೆ ಸ್ವಲ್ಪ ಇಲ್ಲಿ ಬಿಸಿಲು ಬೀಳ್ತದೆ ನೋಡಿ, ಇದರಲ್ಲಿ ಮೊಗ್ಗಾಗಿದೆ. ಇನ್ನು ಕೆಲವೊಂದು ಚಿಗುರು ಬರ್ತದೆ, ಅದರಲ್ಲಿ ಮೊಗ್ಗು ಆಗುವುದಿಲ್ಲ. ಬೆಳಗ್ಗೆ ಈ ಸೈಡಿಂದ ಸ್ವಲ್ಪ ಬಿಸಿಲು ಬರ್ತದೆ, ಹಾಗಾಗಿ ಗಿಡಗಳು ನೋಡಿ ಆ ಸೈಡ್ಗೆ ಸ್ವಲ್ಪ ಬೆಂಡಾಗಿದೆ ನೋಡಿ, ಈ ರೀತಿಯಾಗಿದೆ. ನಾನು ಬಿಸಿಲಿಗೆ ಇಟ್ಟಂತಹ ನನ್ನ ಎಲ್ಲ ಮಲ್ಲಿಗೆ ಗಿಡಗಳಿಗೆ ಯಾವೆಲ್ಲ ಗೊಬ್ಬರವನ್ನು ಹಾಕ್ತೇನೆ, ಸ್ಪ್ರೇಯನ್ನು ಹಾಕ್ತೇನೆ, ಅದನ್ನೇ ಈ ಗಿಡಕ್ಕೂ ಕೂಡ ಹಾಕ್ತೇನೆ. ನೋಡಿ, ಈ ಭಾಗ ನೋಡಿ ಅಷ್ಟೊಂದು ದಪ್ಪ ಆಗಿಲ್ಲ, ಇನ್ನೂ ಸಪೂರ ಇದೆ. ಆರು ತಿಂಗಳ ಗಿಡ ಈ ರೀತಿಯಾಗಿ ಇರುವುದಿಲ್ಲ, ತುಂಬಾ ದಪ್ಪವಾಗಿ ತುಂಬ ಕವಲುಗಳು ಬಂದಿರ್ತದೆ. ಇದರಲ್ಲಿ ನಾಲ್ಕರಿಂದ ಐದು ಕವಲುಗಳು ಬಂದಿದೆ, ಇಲ್ಲ ಅಂತ ಹೇಳೋದಿಲ್ಲ. ನಿಧಾನವಾಗಿ ಅದು ಬೆಳೀತದೆ. ಅದಕ್ಕೆ ಸ್ವಲ್ಪ ಗೊಬ್ಬರವನ್ನು ಹಾಕಿರುವುದರಿಂದ ಅದು ಸ್ವಲ್ಪ ಸ್ವಲ್ಪ ಚಿಗುರು ಬರ್ತಾ ಇದೆ. ನೋಡಿ, ಈ ರೀತಿಯಾಗಿ ಕೆಳಗಿನಿಂದ ಮೇಲಿನ ತನಕ ಒಂದೇ ರೀತಿಯ ಗೆಲ್ಲುಗಳು, ಅಂದರೆ ಸಪೂರವಾದ ಗೆಲ್ಲುಗಳಿವೆ. ಇದನ್ನು ನಾನು ಸ್ವಲ್ಪ ದಿನದಲ್ಲಿ ಬಿಸಿಲಿಗೆ ಇಡಬೇಕು. ಒಮ್ಮೆ ನಿಮಗೆ ತೋರಿಸಿ ನಂತರ ಬಿಸಿಲಿಗೆ ಇಡೋಣ ಅಂತ ನಾನು ಈಗ ಇದನ್ನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ನಾಲ್ಕರಿಂದ ಐದು ಗೆಲ್ಲುಗಳು ಬಂದಿವೆ, ಆದರೆ ಆರು ತಿಂಗಳ ಒಂದು ಗಿಡದಷ್ಟು ಬೆಳವಣಿಗೆ ಹೊಂದಿಲ್ಲ. ಹಾಗೆಯೇ ನಾನು ಇಲ್ಲಿ ಇದರ ಜೊತೆಗೆ ನಟ್ಟಂತಹ ಇನ್ನೊಂದು ಗಿಡ ಇದೆ, ಅದನ್ನು ತೋರಿಸ್ತೇನೆ. ಅದನ್ನು ನಾನು ಬಿಸಿಲಿಗೆ ಇಟ್ಟಿದ್ದೇನೆ. ಆ ಗಿಡ ಯಾವ ರೀತಿಯಲ್ಲಿ ಬೆಳೆದಿದೆ ಅಂತ ತೋರಿಸ್ತೇನೆ.
ನೋಡಿ, ಇಲ್ಲಿರುವಂತಹ ಗಿಡವನ್ನು ಆ ಗಿಡದ ಜೊತೆಗೆ ನಟ್ಟಿದ್ದು. ಈ ಗಿಡ ಯಾವ ರೀತಿಯಾಗಿದೆ ನೋಡಿ. ನಾವು ಗಿಡವನ್ನು ಬಿಸಿಲಿಗೆ ಇಟ್ಟಾಗ ಮಾತ್ರ ಈ ರೀತಿಯಾಗಿ ಚೆನ್ನಾಗಿ ಬೆಳೀತದೆ, ಅಗಲವಾಗಿ ಬೆಳೀತದೆ, ತುಂಬಾ ಚಿಗುರುಗಳು ಬರ್ತದೆ. ನೋಡಿ, ಇದರ ಈ ಭಾಗ ನೋಡಿ ಇಷ್ಟು ದಪ್ಪ ಆಗಿದೆ. ಹಾಗೆ ಸೈಡ್ನಲ್ಲಿ ಎರಡು ಹೊಸ ಗೆಲ್ಲುಗಳು ಕೂಡ ಬಂದಿದೆ. ಆವಾಗ ತೋರಿಸಿದಂತಹ ಗಿಡವನ್ನು ನಟ್ಟಂತಹ ಸಮಯದಲ್ಲೇ ನಾನು ಈ ಗಿಡವನ್ನು ಕೂಡ ನಟ್ಟಿದ್ದು. ನೋಡಿ, ಚಿಗುರುಗಳು ನೋಡಿ ಈ ರೀತಿಯಾಗಿ ಬರ್ತಾ ಇದೆ. ನೋಡಿ, ಇಷ್ಟು ಚೆನ್ನಾಗಿ ಅಗಲವಾಗಿ ಬೆಳೆದಿದೆ. ಹಾಗಾಗಿ ನಮ್ಮ ಮಲ್ಲಿಗೆ ಗಿಡಗಳಿಗೆ ಬಿಸಿಲು ತುಂಬಾ ಅಗತ್ಯ ಅಂತ ಹೇಳಬಹುದು. ಬಿಸಿಲಿಗೆ ಇಡದಂತಹ ಗಿಡ ಯಾವ ರೀತಿ ಇದೆ, ಹಾಗೆ ಬಿಸಿಲಿಗೆ ಇಟ್ಟಂತಹ ಗಿಡ ಯಾವ ರೀತಿ ಆಗಿದೆ ಅಂತ ನೀವೇ ಇಲ್ಲಿ ನೋಡ್ತಾ ಇರಬಹುದು. ಗಿಡಗಳು ಈ ರೀತಿಯಾಗಿ ಅಗಲವಾಗಿ ಬಂದಾಗ ಮಾತ್ರ ಅದರಲ್ಲಿ ತುಂಬಾ ಹೂವು ಆಗ್ತದೆ, ನಮಗೆ ಹೆಚ್ಚಿನ ಇಳುವರಿ ಸಿಗ್ತದೆ. ಹಾಗಾಗಿ ನಾವು ಗಿಡವನ್ನು ನಡುವಾಗ ನೆರಳಿನಲ್ಲಿ ನಡಬಾರ್ದು, ಬಿಸಿಲು ಇರುವ ಕಡೆ ನಡಬೇಕು. ಇದಕ್ಕೆ ತುಂಬಾ ಬಿಸಿಲು ಬೀಳುವಂತಹ ಜಾಗವೇ ಬೇಕು ಅಂತ ಹೇಳಬಹುದು. ನಾವು ಈ ಗಿಡಗಳನ್ನು ನಡುವಾಗ ಯಾವುದೇ ಮರದ ಬುಡದಲ್ಲಿ ಅಥವಾ ಮರದ ನೆರಳು ಬೀಳುವಲ್ಲಿ ನಡಬಾರ್ದು, ನೇರವಾಗಿ ಬಿಸಿಲು ಬೀಳುವಲ್ಲಿ ನಾವು ಈ ಗಿಡಗಳನ್ನು ನಡಬೇಕು. ಹಾಗೆಯೇ ಕೆಲವು ಕಡೆ ಮನೆಯ ನೆರಳು ಬೀಳ್ತಾ ಇರ್ತದೆ, ಸ್ವಲ್ಪ ಹೊತ್ತು ಬಿಸಿಲು ಬೀಳ್ತದೆ, ನಂತರ ಮನೆಯ ಒಂದು ನೆರಳು ಬೀಳ್ತದೆ. ಆ ಜಾಗದಲ್ಲಿ ನೀವು ಗಿಡವನ್ನು ನಟ್ಟರೂ ಕೂಡ ಅದು ಚೆನ್ನಾಗಿ ಬೆಳವಣಿಗೆ ಹೊಂದುವುದಿಲ್ಲ. ಹಾಗೆಯೇ ಅದರಲ್ಲಿ ಆಗುವಂತಹ ಹೂವಿನ ಸಂಖ್ಯೆಯು ಕೂಡ ಕಡಿಮೆ ಇರ್ತದೆ. ಹಾಗಾಗಿ ನೀವು ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಬೇಕು ಅಂತ ಇದ್ದಲ್ಲಿ ನೀವು ಮಲ್ಲಿಗೆ ಗಿಡಗಳನ್ನು ನಡುವಾಗ ಎಲ್ಲಿ ನೇರವಾಗಿ ಬಿಸಿಲು ಬೀಳ್ತದೆ ಆ ಜಾಗದಲ್ಲಿ ಗಿಡವನ್ನು ನಡಿ, ಅಥವಾ ಪಾಟನ್ನು ಅಲ್ಲಿಗೆ ತೆಗೆದುಕೊಂಡು ಹೋಗಿ ಇಡಬೇಕಾಗ್ತದೆ. ನೆರಳು ಬೀಳುವಲ್ಲಿ ನೀವು ಗಿಡವನ್ನು ಯಾವಾಗಲೂ ನಡಬೇಡಿ. ಕಡಿಮೆ ಅಂದರೂ ನಾಲ್ಕರಿಂದ ಐದು ಗಂಟೆ ಆದರೂ ಇದಕ್ಕೆ ನೇರವಾಗಿ ಬಿಸಿಲು ಬೀಳಬೇಕು. ಆ ಜಾಗದಲ್ಲಿ ನೀವು ಗಿಡವನ್ನು ನಡಬೇಕು ಅಥವಾ ಗಿಡವನ್ನು ಇಡಬೇಕು. ನಾನು ಆವಾಗಲೇ ಹೇಳಿದಂತೆ ದೊಡ್ಡ ದೊಡ್ಡ ಮರಗಳ ಬುಡದಲ್ಲಿ ಈ ಮಲ್ಲಿಗೆ ಗಿಡಗಳನ್ನು ನಡಬಾರ್ದು. ಮೊದಲನೇದಾಗಿ ಅದಕ್ಕೆ ಬಿಸಿಲು ಬೀಳುವುದಿಲ್ಲ. ಹಾಗೆ ಇನ್ನೊಂದು ರೀಸನ್ ಕೂಡ ಇದೆ, ದೊಡ್ಡ ದೊಡ್ಡ ಮರಗಳ ಬೇರುಗಳು ತುಂಬಾನೇ ಹರಡಿಕೊಂಡಿರ್ತದೆ. ಆ ಜಾಗದಲ್ಲಿ ನಾವು ಮಲ್ಲಿಗೆ ಗಿಡವನ್ನ ನಟ್ಟಾಗ ಬೇರುಗಳು ಆಳಕ್ಕೆ ಹೋಗಲು ಅಥವಾ ಹರಡಿಕೊಳ್ಳಲು ಅಲ್ಲಿ ಸ್ಥಳಾವಕಾಶ ಇರುವುದಿಲ್ಲ. ಯಾಕಂದ್ರೆ ಅಲ್ಲಿ ದೊಡ್ಡ ಮರದ ಬೇರುಗಳೇ ಇರ್ತದೆ. ಹಾಗಾಗಿ ನಾವು ಯಾವಾಗಲೂ ದೊಡ್ಡ ಮರದ ಸನಿಹದಲ್ಲಿ ಅಥವಾ ಅದರ ಕೆಳಗಡೆ ನಾವು ಗಿಡವನ್ನ ನಡಬಾರ್ದು. ಸ್ವಲ್ಪ ಗ್ಯಾಪ್ ಬಿಟ್ಟು ನಾವು ಗಿಡವನ್ನ ನಡಬೇಕಾಗ್ತದೆ. ಒಂದು ವೇಳೆ ನಿಮಗೆ ಈ ಮಲ್ಲಿಗೆ ಕೃಷಿಯನ್ನು ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದು ನಿಮ್ಮ ಮನೆಯ ಸುತ್ತ ಎಲ್ಲಿಯೂ ಕೂಡ ಬಿಸಿಲು ಬೀಳದೇ ಇದ್ದಲ್ಲಿ ನೀವು ಅದನ್ನು ಪಾಟ್ನಲ್ಲಿ ನಟ್ಟು ಟೆರೆಸ್ ಮೇಲೆ ಇಡಬಹುದು ಅಥವಾ ಕಂಪೌಂಡ್ ಮೇಲೂ ಕೂಡ ಇಡಬಹುದು. ನಿಮಗೆ ಅದು ಕೂಡ ಸಾಧ್ಯವಾಗದೇ ಇದ್ದಲ್ಲಿ ನೀವು ಈ ಮಲ್ಲಿಗೆ ಕೃಷಿ ಮಾಡುವುದು ಸ್ವಲ್ಪ ಕಷ್ಟನೇ ಅಂತ ಹೇಳಬಹುದು. ಯಾಕಂದ್ರೆ ಈ ಮಲ್ಲಿಗೆ ಗಿಡಗಳಿಗೆ ಗೊಬ್ಬರಗಳು ಎಷ್ಟು ಮುಖ್ಯವೋ ಬಿಸಿಲು ಕೂಡ ಅಷ್ಟೇ ಮುಖ್ಯವಾಗಿರ್ತದೆ. ಇಂದಿನ ಈ ವಿಡಿಯೋದಲ್ಲಿ ಬಿಸಿಲಿಗೆ ಇಟ್ಟಂತಹ ಮಲ್ಲಿಗೆ ಗಿಡಗಳು ಯಾವ ರೀತಿಯಲ್ಲಿ ಬೆಳವಣಿಗೆ ಹೊಂದುತ್ತದೆ, ಹಾಗೆಯೇ ನಾವು ಬಿಸಿಲಿಗೆ ಇಡದಂತಹ ಮಲ್ಲಿಗೆ ಗಿಡಗಳು ಯಾವ ರೀತಿಯಲ್ಲಿ ಬೆಳವಣಿಗೆ ಹೊಂದುತ್ತದೆ ಅನ್ನುವುದನ್ನು ತೋರಿಸಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.